ಈ ಕೋಮ್ಲಿ ಮೊಮ್ಮಗ ಏನೋ ಕುಡ್ಕೊಂಬಂದಿಲ್ಲಿ ಬೋರ್ಲಿ ಜಾಡ್ಸ್ ಹೊಡೆದು ಬಿಡ್ತೀನಿ ನನ್ನ ಮಗನಿಗೆ. ಓ ಏನೋ ತಿಳ್ಕೊಬಿಟ್ಟವನಿ. ನೆಕ್ಕಿ ಇಲ್ಲಿ ಬತ್ತಾನ ಕುಡ್ದು, ಹ್ಞೂ ಕುಡ್ದು ಆಗ್ಲಲ್ಲ ಇಲ್ಲಿಗೆ ಬತ್ತಾನ ನಮ್ಮ ಅಂತಕಿ. ಅವಾಗ ಏನೋ ಬಿಡು ಮಾತಾಡಿಸ್ತಿದ್ಲು ಅಂತ ಸುಮ್ಮನೆ ಆಗ್ತಿದ್ದೆ, ಈಗ ಮಾತಾಡ್ಸಲ್ವಲ್ಲ, ಇಟ್ಕೊಂಡು ಜಡ್ದು ಬಿಡ್ತೀನಿ ಅವಳನ್ನ ಅವನ್ನ. ಹ್ಞೂ ಮಕ್ ಮಕ್ಕ ಮಕ್ ಮಕ್ಕೇನೇ ತಿಡ್ಬಿಡ್ತೀನಿ. ಹ್ಞೂ ಇಲ್ಲಿಗೆ ಬತ್ತಾನ ಕುಡ್ದು. ಇವಳೆ ಕೋಮ್ಲಿ ಏಳ್ ಕೊಟ್ಟು ಕಳಿಸ್ತಾಳೆ, ಹೋಗಂಡ ಅವ್ರ ಅವ್ರ ಅಂಗಡಿ ಮುಂದಕ್ಕೆ ಹೋಗಿ ಗಲಾಟೆ ಮಾಡು ಅಂತ ಏಳು ಕಳಿಸ್ತಾಳೆ. ಹ್ಞೂ ಕುಡ್ಸಿ ಕಳಿಸ್ತಾಳೆ ಬೇಕಾದ್ರೆ ಇವಳು ಅಂತಾಳೆ, ಇವಳು ಕೋಮ್ಲಿ ಒಳ್ಳಾಳಲ್ಲ. ಓ ಇವಾಗಂತ ನನ್ನ ಮೇಲೆ ಹಿಂಗೆ ಇಕ್ಕೊಂಡವಳು ಸೇಡ. ನಾನು ನೋಡಿದ್ರಂತೂ ಆಗಲ್ಲ ಇವಾಗ. ಹ್ಞೂ ಎಲ್ಲ ಇವಾಗ ಹಾಳು ಮಾಡಿರೋ ಅಂಥ ಸಾಲನ ಅಂಗಡಿಗೆ ಹಾಕಿರೋ ಅಂಥ ಬಂಡವಾಳನ ಇವಾಗ ನಾವು ಕೊಡ್ಬೇಕಲ್ಲಪ್ಪ ಅಂತೇಳಿ ಅವಳು ಅವಳು ಯೋಟ್ ಅಟ್ಟೂರ್ಕೊಂತಾರೋ ಏನೋ. ಅತ್ತೆ ಬಾ ಉಣ್ ಬಾ, ಬಾ ಒಳಕ್ಕೆ ಬಾ, ಎದ್ದು ಬಾ. ಬೇಡ ಕಣಮ್ಮ, ಉಂಡೆ ಏನು ಬೇಡ ಬಿಡು, ಇಲ್ಲೇನೆ ನಾನು ಅಷ್ಟು ವೀಕೆಂಡಿದ್ನ ಅನ್ನನೂ ಟಮಟೆಣ್ಣೆ ಗೊಜ್ಜು ಮಾಡ್ಕೊಂಡು ಉಂಡೆ ಏನು ಬೇಡ ಸುಮ್ಕಿ ಬಾರತೆ ಬಾ. ಇವಾಗೇನ ಆಗಿದ್ದಾಯ್ತು ಹೋಗಿದ್ದಾಯ್ತು, ಇನ್ಮೇಲೆ ನಾ ಚೆನ್ನಾಗಿ ಇಟ್ಕೊಂಡು ಹೋಗು ಬಾ, ಒಳಕ್ಕೆ ಹೋಗೋಣ ಬಾ. ಇಲ್ಲ ಕಣಮ್ಮ ಬರಲ್ಲ, ನನಗೆ ಬರೋ ಯೋಗ್ಯತೆ ಇಲ್ಲ, ಮನೆ ಒಳಗೆ ಬರೋ ಯೋಗ್ಯತೆ ಇಲ್ಲ ನನಗೆ. ಮನೆ ಒಳಗೆ ಬರೋ ಯೋಗ್ಯತೆ ಇಲ್ಲ ಕಣಮ್ಮ, ಇಲ್ಲ. ಅಳ್ಬೇಡ ಕಣತೆ, ಬಾ, ಯಾಕೆ ಅಳ್ತಾ ಇದೀಯ? ಹಾಂ ಬಾ ಎದ್ದು ಬಾರತೆ ಬಾ, ಇಲ್ಲೇ ಉಂಡ್ಕೊಂಡೋಣ ಮನೆಯಾಗ ಇಟ್ಕೊಂಡೀಗ ಒಬ್ರು ಮನೆ ಬಾಕ್ಲಕ್ಕೆ ಹೋಗ್ಬಾರ್ದ, ಒಂದಿನ ಇಕ್ತಾರೆ ಎರಡು ದಿನ ಇಕ್ತಾರೆ, ಮೂರನೇ ದಿನದಾಗ ಆಡ್ಕೊಂತಾರಲ್ಲ. ಇಲ್ಲ ಕಣಮ್ಮ, ನನ್ನ ಮಗ ನನ್ನ ಗಂಡ ಕರಿಯೋ ತಕ ಬರಲ್ಲ, ನನ್ನ ಮಗ್ಗೆ ನನ್ನ ಮೇಲೆ ಇನ್ನೂ ಸಿಟ್ಟು ಹೋಗಲ್ಲ, ಮಾತಾಡ್ಸಲ್ಲ ಅವನು. ಅವನಾಗಿ ಅವ್ನು ಕರಿಯೋವರೆಗೂ ನಾನು ಬರೋಲ್ಲ ಕಣಮ್ಮ, ಅವ್ನು ಕರಿಬೇಕು ನನಗೆ, ನನ್ನ ಮಗ ಕರಿಬೇಕು ನನಗೆ. ಬಾ ಇವಾಗ ನಾನೇ ಕರಿತಾ ಇದ್ನಲ್ಲ, ಏನು ಅಂಬಲ್ಲ ಅವರೇನು. ಅವು ನಾನು ಹೇಳ್ದೆ ನಾನು ಕರಿಯಲ್ಲ ಅಂದ್ರೆ ಅವರು, ಅದಕ್ಕೆ ಬಾ ಇವಾಗ ಏನಾಗಲ್ಲ, ಬಂದು ಚೆನ್ನಾಗಿ ಇಟ್ಕೊಂಡು ಹೋದ್ರೆ ಅವರೇ ಮಾತಾಡ್ಸ್ಕೊಂಡು ಅವರೇ ಚೆನ್ನಾಗಿರ್ತಾರೆ. ಇವಾಗ ಅಕ್ಕಪಕ್ಕದವ್ರಿಗೆಲ್ಲ ಸದರಾಗಲ್ಲ ಕಣತ್ತೆ ಬಾ. ಎಲ್ಲ ಆಡ್ಕೊಂತಾರೆ, ಅಯ್ಯೋ ಮಗ ಸೊಸೆನೇ ಮಾತಾಡ್ಸಲ್ಲ, ಮನೆಯಕ್ಕೆ ಹೋಗಲ್ಲ, ಅವ್ರ ಮನೆಯಕ್ಕೆ ಬಿಡ್ಕೊಂಬಲ್ಲ ಆ ಎಮ್ಮನ್ನ ಅಂತೇಳಿ ಆಡ್ಕೊಂತಾರೆ. ಇವಾಗ ಮನೆಯಕ್ಕೆ ಬಿಡ್ಕೊಂಬಲ್ಲ, ಮನೆಯಕ್ಕೆ ಬರಬೇಡ, ಹೊರಗೆ ಮಾಡ್ಕೊಂಡು ಉಂಬುತ್ತೆ ಅಂತೇಳಿ ಆಡ್ಕೊಂತಾರೆ ನಿನ್ನ. ಆಡ್ಕೊಂಡ್ರು ಆಡ್ಕೊಂಡ್ಲಮ್ಮ, ನನ್ನ ಮಗ ಕರೆಯೋವರೆಗೂ ನಾನು ಬರಲ್ಲ, ಯಮ್ಮ ಬಾರಮ್ಮ ಅಂಬವರೆಗೂ ನನಗೆ ಬರಲ್ಲ, ಯಾಕಂದ್ರೆ ಅವನೇ ಆಸೆ ಕಳಿಸಿ ಅವನೇ ಅವನಾಗಿ ಅವ್ನು ಬಾರಮ್ಮ ಅಂತ ಕರೆಯೋವರೆಗೂ ಬರಲ್ಲ, ನಾನು ಬರಲ್ಲ. ಯಾಕಂದ್ರೆ ನನಗೆ ಬರೋ ಮಾಕಿಲ್ಲ, ಯಾಕಂದ್ರೆ ಅಂತ ಬದುಕು ಮಾಡಿದ್ದೀನಿ ನಾನು, ಏನು ಮಾಡೋಣ ಬಿಡು. ಯಾಕೆ ರೀಟಮ್ಮ ಏನಾಯ್ತು, ಯಾಕೆ ಹಿಂಗೆ ಅಳ್ತಾ ಇದೆಯಾ? ನಾವು ಮನೆಯಕ್ಕೆ ಬಾ ಅಂತೇಳಿ ಕರಿತಾ ಇದೀವಿ, ಅದಕ್ಕೆ ಬರಲ್ಲ ಅಂತ ಹೇಳ್ತಾ ಇದ್ದಿ. ಬರಲ್ಲ ನಾವು, ನಾನು ನನ್ನ ಮಕ್ಕ ಕರಿಯೋವರೆಗೂ. ನಾ ಯಪ್ಪ ಕರಿ ಅಂದರೆ ಏ ಇಲ್ಲ ನಾನು ಕರಿಯಲ್ಲ ಅಂತೈತಾ ಇದು. ಹ್ಞೂ ಏ ಯಾರ್ದು ಒಬ್ಬೊಬ್ರದ್ದು ಅಂತಾರೆ, ಹಿಂಗೆ ಅಂದರೆ ಸರಿ ರ ಹಿಂಗೆ ಆದರೆ ಸರಿ ಆಗಲ್ಲ, ವಾ ಯಾರನ್ನೊಬ್ರು ಇದು ಮಾಡ್ಕೋಬೇಕು. ಒಟ್ನಲ್ಲಿ ಬಂದ್ಕೊಂಡು ನೀವು ನೀವು ಬತ್ತ ಮನೆಗೆ ಎಲ್ಲರನ್ನ ಮಾತಾಡ್ಸ್ಕೊಂಡು ನೀವು ಇದ್ದರೆ ಅವ್ರಿಗೂ ಒಂಥರ ಅವಾಗ ಸುಮ್ಮನೆ ಆಗ್ತಾರೆ, ಅವರು ಮಾತಾಡ್ತಾರವ ಮನೆಯಾಗಿದ್ದರೆ. ಅಲ್ಲನಾ ತಾತ, ಅದಕ್ಕೆ ಬಾ ಅಂತ ಹೇಳ್ತಾ ಇದ್ದೀವಿ ಕಣಜ್ಜಿ, ಬರೋಂಗಿಲ್ಲ ನೋಡ್ರಿ ನೀವೇ ಹೇಳ್ರಿ. ಹೋಗಮ್ಮ ರೀತಮ್ಮ, ಏನು ಮಾಡೋಕ್ಕಾಗುತ್ತೆ, ಆಗೋದಾಗೈತೆ ಹೋಗೋದೋಗೈತಿ, ನೀನು ಚೆನ್ನಾಗಿ ಇಟ್ಕೊಂಡು ಹೋಗು ಹೋಗು, ನಿನ್ನ ಸೊಸೆನೇ ಕರಿತಾ ಇದ್ದಾಳಲ್ಲ, ನೇ ಮಾಡೋಣ ಈಗ ಆಡ್ಕೆಮಲ್ ಹೊಡೆಯೋರ್ಗೆಲ್ಲ ನಾ ಸಾದ್ರ ಆಗ್ತೇ ನೋಡು. ಆ ಕೋಮ್ಲಿ ರಾಜಿ ಅವರೆಲ್ಲ ಅವರೆಲ್ಲ ಯೋಟ ಇದು ಮಾಡ್ತಾ ಇದ್ದಾರೆ ಹಂಗೇನೆ. ಹ್ಞೂ ಎಷ್ಟು ಕೇಣಿಕೆ ತಪತಿ ಮಾಡ್ತಾ ಇದ್ದಾರೆ ನಿನ್ನ ಮೇಲೆ. ಇನ್ನೂ ಸ್ವಲ್ಪ ದಿನ ನಾನು ಹೋಗಲ್ಲ ಸುಮ್ಮನಿರು, ಯಾಕೆ ನನಗೆ ಮನಸ್ಸು ಸರಿ ಇಲ್ಲ, ಇನ್ನೊಂದು ಎರಡು ದಿನ ಬಿಟ್ಟು ಹೋಗ್ತೀನಿ ಬಿಡ. ಮತ್ತೆ ಯಾಕ ಮನಸ್ಸು ಸರಿ ಇಲ್ಲ ಅಂತಾಳೆ, ಇನ್ನೊಂದು ಎರಡು ದಿನ ಬಿಟ್ಟೆ ಆಗಳು.
ಬತ್ತಾಳು ಸುಮ್ಮನಿರು ಒಂದು ಎರಡು ದಿನ ಅವಳ ಮನ್ಸು ಯಾಕೆ ಸರಿ ಆಗೋವರೆಗೂ. ಅವಳಿಗೆ ಯಾಕೋ ಒಂಥರ ಪಾಪ ನೋಡು, ನಾನು ಹೆಂಗಿದ್ದೆ ಹೆಂಗಾದೆ ಅಂತ ಯಾಕೆ ಈಗ ಯೋಚನೆ ಮಾಡ್ತಾಳೆಲ್ಲ ರೀತಮ್ಮ. ಅದೇ ಒಳ್ಳೆ ತಂದಿಂದನ ಎಲ್ಲರನ್ನೂ ಒಳ್ಳೆಯವ್ರನ್ನ ಮಾಡ್ಕೊಂಡು ಒಳ್ಳೆ ತಂದಿಂದನ ಮಾತಾಡಿಸ್ಕೊಂಡು ಎಲ್ಲರ ಜೊತೆ ಚೆನ್ನಾಗಿದ್ರೆ ಯಾರು ಏನು ಅಂತಾರತ್ತೆ, ಯಾರು ಏನು ಮಾತಾಡಲ್ಲ. ಒಟ್ಟಿನಲ್ಲಿ ನಮ್ಮ ಹತ್ರ ಐತೆ, ನಮ್ಮ ಮಾತಿಂದ ಐತೆ, ನಮ್ಮ ಮಾತಿಂದಲೇ ಎಲ್ಲ ಬರೋದು. ನಾವು ಆಡೋ ಮಾತುಗಳಿಂದಲೇ ದ್ವೇಷ, ಅಸೂಯೆ, ಪ್ರತಿಯೊಂದು ಜಗಳ ಆಗಿರ್ಬೋದು ಎಲ್ಲ ಶುರುವಾಗೋದೇ ಮಾತಿಂದನ. ಮಾತಿಂದ ಬಿಟ್ಟರೆ ಬೇರೆ ಯಾವುದ್ರಿಂದನೂ ಶುರುವಾಗೋದಿಲ್ಲ. ನಾವು ಮಾತು ಕಡಿಮೆ ಮಾಡಿ ನಾವು ಜಗಳ ಮಾಡೋದು ಇದೆಲ್ಲ ಕೈ ಬಿಟ್ಬಿಟ್ರೆ ತಾನಾಗಿ ತಾನು ನಾವು ಸಂತೋಷವಾಗಿ ಎಲ್ಲರ ಹತ್ರನೂ ಚೆನ್ನಾಗಿತ್ಕೊಂಡು ಹೋಗ್ಬೋದು. ಫಸ್ಟು ನಾವು ಮಾತು ಇದೆಯಲ್ಲ ಅದನ್ನು ಹಿಡಿತವಾಗಿ ಹಿಡಿದ್ಕೊಂಡು ಮಾತಾಡಬೇಕು. ಮಾತು ಅನ್ನೋದು ಇದೆಯಲ್ಲ ಅದು ಭಾಳ ಇದು, ಮಾತಿಂದನ ಗೆಲ್ಲಬೋದು ಸೋಲ್ಲಬೋದು. ಹಿಂಗೆ ಮಾತಿಂದ ಎಲ್ಲ ಎಲ್ಲ ಶುರುವಾಗೋದು ಮಾತಿಂದನ. ಒಂದೆರಡು ದಿನ ನೋಡೋಣ ತಡಿ, ಇನ್ನೊಂದೆರಡು ದಿನ ನೋಡಿ ಆಮೇಲೆ ಬರ್ತೀನಿ ಕಣಮ್ಮ. ಈಗ ನಾನು ಇವಾಗ ಅಂಗಡಿ ಎಲ್ಲ ಖಾಲಿ ಮಾಡಿ ಅಂಗಡಿಗೆ ಇರ್ತೀನಿ ಇವಾಗ ಸದ್ಯಕ್ಕೆ, ಅಂಗಡಿಗೆ ಇತ್ಕೊಂಡು ಹೋಗ್ತೀನಿ. ಸರಿ ಆಯ್ತು ಕಣತೆ, ಏನೋ ನಾನು ಕರೆದೆ ಈಗ ಯಾತನ ಬೇಕಂದ್ರೆ ಇಸ್ಕೊಂಡು ಉಣ್ಣು, ಉಂಡು ಇಲ್ಲೇ ಇರು, ನಾನೆಲ್ಲ ಇಕ್ಕೊಡ್ತೀನಿ, ಉಣ್ಣು ಮಂತೆ ತಿರಾನ. ಬೇಡ ಬಿಡು, ಅಕ್ಕಿದಾವೆ ಅದಕ್ಕೆ ಆತನ ಮಾಡ್ಕೊಂತೀನಿ, ಎಲ್ಲ ಬೇರೆ ಮಾಡ್ಕೊಂಡು ಉಣ್ತೀನಿ ಸುಮ್ಕಿರು ಒಂದೆರಡು ದಿನ. ನಾನು ಬೇರೆ ಮಾಡ್ಕೊಂಡು ಉಂಡು ನಾನು ಎಲ್ಲ ಕೆಲ್ಸಕ್ಕೆ ಪಲ್ಸಕ್ಕೆ ಹೋಗೋಣ ಅಂತ ಇದ್ದೀನಿ, ಎಲ್ಲ ಬದುಕಿಗೆ ಹೋಗ್ತೀನಿ.
ದುಡ್ಡು ಕೊಡ್ಲಿಲ್ಲ ಕಣಮ್ ರೀತಮ್ಮ ಅವ್ರು ಇನ್ನೇನ.
ಕೊಡ್ತಾರೆ ಹೇಳು, ಇನ್ನೂ ಒಂದೆರಡು ದಿನ ಟೈಮ್ ಕೊಟ್ಟವ್ರಲ್ಲ, ಕೊಡ್ತಾರೆ ತಡಿ, ಕೊಡ್ತೀನಿ ಅಂತ ಹೇಳಿ ಹೇಳ್ತಿದ್ಲು. ಬಿಸಾಕ್ತೀನಿ ಅಂತೇಳಿ ಆ ಹುಡ್ಗಂತ ಮಾತಾಡ್ತಿದ್ಲು ಅವ್ರ ಹುಡ್ಗಂತಾಗೆ. ಹಾಂ ಬಿಸಾಕ್ತೀನಿ, ಅವ್ನ ದುಡ್ಡು ಯಾರಿಗೆ ಬೇಕು ಹಂಗೆ ಹಿಂಗೆ ಅಂತ ಮಾತಾಡ್ತಿದ್ಲು ಹಂಗೇನೆ. ಅಯ್ಯಪ್ಪ ಭಾರಿ ಇದ್ದಾಳೆ ಅವಳು. ಎಲ್ಲರೂ ಹೆಂಗ ಬರ್ತಾರಮ್ಮ, ಅವಳು ಇಲ್ಲಿ ಬಂದು ನೋಡು ಥೋ ನಾವು ಸುಮ್ಮನಿದ್ರು ಇರ್ಬೋದಾಗಿತ್ತು, ಎಷ್ಟು ಇದನ್ನು ಮಾಡ್ತಾಳೆ. ಹ್ಞೂ ಎಲ್ಲ ಅಂಗಡಿ ಪಂಗಡಿ ಮಾಡ್ತೀವಿ ಅಂತ ಜೋರಾಗಿ ಹೇಳ್ತಾಳಮ್ಮ ಎಲ್ಲರೂ ಕೊಟ್ಟು. ನಾನು ಮಾಡ್ತೀನಿ, ಹಾಂ ಅವಳು ದೀಪಿ ಮಾಡ್ಯಾಳಂತ ರೀತಿ ಮಾಡಿಳು, ಇವಾಗ ನಾನು ಮಾಡ್ತೀನಿ, ನಾನು ಅವರಿಬ್ರಿಗೆ ಏನು ಕಮ್ಮಿ ಇಲ್ಲ, ನಾನು ಮಾಡ್ತೀನಿ ಅಂತ ಹೇಳ್ತಿದ್ಲು ಅವಳು. ಮಾಡಲಿ ಬಿಡು, ಮಾಡಲಿ ಅವಳು, ಈಗ ಮಾಡಲಿ ಅವಳು ಕೈಯಗಳು ಬಂಡವಾಳ ಎಲ್ಲ ಹಾಕ್ಕೊಂಡು, ಈಗ ನಾನು ಕೈಯಗಳು ಬಂಡವಾಳ ಎಲ್ಲ ಹಾಕಿ ಮುಗಿಸ್ಕೊಂಡಿದ್ದೀನಿ, ಅವಳು ಹಾಕಿ ಹಾಕಿ ಎಲ್ಲ ಮಾಡಿದ್ರೆ ಗೊತ್ತಾಗುತ್ತೆ. ಹಾಂ ಅವಳು ನಾನು ಒಂದು ಹಾಕ್ತೀನಿ ಅಂತಾಳಲ್ಲ, ಅವಳು ಒಂದು ಹಾಕ್ಲಿ, ಅವಳು ಒಂದು ಮಾಡಲಿ, ಅವಳಿಗೆ ಮಾಡಲಿ, ಅವಳು ಅವಳಿಗೆ ಅದೃಷ್ಟ ಇದ್ರೆ ಅವಳಿಗಾಗುತ್ತೆ, ಇವಳು ದೀಪಕ್ಕೆ ಅದೃಷ್ಟ ಇದ್ರೆ ದೀಪಕ್ಕಾಗುತ್ತೆ ಅಷ್ಟೇ. ಇನ್ನು ಯಾರು ನಂಬೋದೇನಿಲ್ಲ, ಅಲ್ಲಿಗೆ ಇಷ್ಟ ಆದಾರೆ ಅಲ್ಲಿಗೆ ಹೋಗ್ತಾರೆ, ಇಲ್ಲಿಗೆ ಇಷ್ಟ ಆದಾರೆ ಇಲ್ಲಿಗೆ ಬರ್ತಾರೆ ಅಷ್ಟೇ. ಹ್ಞೂ ಬಿಡು, ಯಾಕೆ ತಲೆ ಕೆಡ್ಸ್ಕೊಂಬಕ್ಕೆ ಹೋಗ್ಬಾರ್ದು ಇವಾಗ. ಹ್ಞೂ ಮಾಡ್ತಾಳೆ ಅವಳು, ಮಾಡ್ಲಿ ಅವಳು. ಇವಾಗ ಏನು ಅವಳು ಮೆರಿತಾ ಇದ್ದಾಳೆ, ಈಗ ಬಂದು ಸೇರ್ಕೊಂಡು ಮೆರಿತಾ ಇದ್ದಾಳೆ. ಇಬ್ಬರು ಗಂಡು ಮಕ್ಕಳು ನನ್ನ ಮಕ್ಕಳನ್ನ ಹಂಗೆ ಹಿಂಗೆ ಅಂತ ಹೇಳ್ತಾಳೆ, ಅದೇನು ಮಾಡ್ತಾಳೆ ಮಾಡಲಿ ನೋಡೋಣ. ನಮ್ಮ ತಾತ ಇಬ್ಬರು ಗಂಡು ಮಕ್ಳು ಇದ್ದಾರೆ ನನಗೆ, ಏನಿಲ್ಲ ನಮ್ಮ ಹುಡುಗರು ಹಂಗೆ ಹಿಂಗೆ ಅಂತಾಳೆ, ಯಾವನ್ನು ಕೇಳಲ್ಲ ನಾನೇನ. ಅವಳು ಬೋಲು ಇದನ್ನು ಮಾಡ್ತಾ ಇದ್ದಾಳೆ ಅಲ್ಲ ನೋಡಿ, ಎಂತೆಂತ ಕೇಳಿ ಅವಳು ಸೈಜ್ ಕೆಮಲ್ಲ ಬೋಲು ಅಟ್ಟುರ್ಕಿ ಅವಳು ನೋಡಕ್ಕೆ ಹಂಗೆ ಇದ್ದಾಳೆ, ಬೋಲು ಅಟ್ಟುರ್ಕಿ ಯಾರನ್ನೊಂದಿಟ್ಟು ಮುಂದುವರಿತಾಳಂದ್ರೆ ಸಹಿಸ್ಕೊಂಬಕ್ಕಾಗಲ್ಲ. ಹಾಂ ಅವನ ಇದ್ದಾನ ಅವನು, ಅವನು ಯಾತ್ಕೊ ಬೇಡ.
ಅವನು ಯಾತ ಬಣ್ಣ ಹೊಡಿಯೋದಕ್ಕೆ ಪಾತಣನ ಯಾತ ಕೇಳಕ್ಕೆ ಹೋಗಿದ್ದಂತ ಹೇಳ್ತಿದ್ರು. ಹ್ಞೂ, ನಮ್ಮ ಮಾಮನೂ ನಮ್ಮ ಅಯ್ಯಪ್ಪ ಅದೇ ಹೊಡಿಯಕ್ಕೆ ಹೋಗಕ್ಕೆ ಅದೇ ಅದನ್ನೂ ಕಳ್ಸಿ ಹೇಳಂತಿ ಪಾತಣ ಅಂತ ಕೇಳ್ಕೊಂಬರಕ್ಕೆ. ಇಲ್ಲ ಕಣಮ್ಮ, ವಾಪಸ್ ಐದ್ನಿ ಅಂತ ಪಾತಣ್ಣ. ಹ್ಞೂ, ನೋಡೊಂದಿಟ್ಟು ಯಾರಾನ ಒಂದಿಟ್ಟು ಯಾತನ ಮಾಡಿ ಮುಂದುವರಿತಾ ಇದ್ದಾರೆ ಅಂದರೆ ನಾವು ಮಾಡ್ಬೋದಲ್ಲ, ನಾವು ಹಂಗೆ ಮಾಡ್ಬೋದಲ್ಲ, ನನಗೂ ಹಂಗೆ ಆಗುತ್ತಲ್ಲ ತುಂಬ ಮನ್ಸು ಬರುತ್ತೆ ಅವಳಿಗೆ. ಹ್ಞೂ, ಅವಳಿಗೆ ಇವಾಗ ಇವರು ದೀಪನ ಸಂತಪ್ಪನ ಎಷ್ಟು ಚೆನ್ನಾಗಿದ್ದಾರಲ್ಲ, ಅದಕ್ಕೆ ದೀಪ ಸಂತಪ್ಪ ನೋಡಿ ಅವ್ರು ನೋಡ್ಕೊಂಡು ಮಾಡುತ್ತಿದ್ದು. ಹ್ಞೂ, ಇವಳು ಇನ್ನೇನು ತೆಗೆದ್ರೆ ರೀತಾ ತೆಗೆದ್ರೆ ನನಗೆ ಆಗುತ್ತೆ ಹಂಗೆ ಹಿಂಗೆ ಅಂತ ಹೇಳೋದಂತೆ. ಹ್ಞೂ, ಅಯ್ಯಪ್ಪ ದೇವ್ರೆ, ನೀನು ಅದು ಹಂಗೆ ಹೇಳು, ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಂಬಕ್ಕೆ ಹೋಗ್ಬಾರ್ದು. ಅಲ್ಲ ನೋಡು, ಅಲ್ಲಿನೇ ಪಾತಾಣ ಅಂತ ಕಳಿಸಿದ ಗಂಡನ್ನ, ಹೋಗಪ್ಪ ಕೇಳ್ಕೊಂಬ, ನೀನು ಅಲ್ಲಿಗೆ ಹೋಗಿ ಬಂದು ಕೆಲ್ಸಕ್ಕೆ ಅಂತ. ಹ್ಞೂ, ಎಲ್ಲ ಮಕ್ಳನ್ನೂ ಮಕ್ಕಳು ಇಬ್ಬರು ಗಂಡು ಮಕ್ಕಳನ್ನು ಎಲ್ಲ ಗಂಡನ್ನು ದುಡಿಯೋಕೆ ಕಳಿಸಿ ನಾನು ಆರಾಮಾಗಿರ್ಬೋದು ಅಂತ ತಾಟ್ ಕಿತ್ತಿ ಬೋಲ್ ತಾಟಿ ಕಿತ್ತಿ ಅವಳು. ಹ್ಞೂ, ತಲೆ ಕೆಡಿಸ್ಕೊಬೇಡ್ರಿ ಬಿಡ್ರಿ. ಹ್ಞೂ, ಏನು ಆಗೋದಾಗುತ್ತೆ ಏನು ಎಲ್ಲನ ಎಲ್ಲ ಏನು ಮಾಡೇ ಇದು ಮಾಡಲ್ಲ, ಹೆಂಗೋ ಆಗುತ್ತೆ, ಹೆಂಗೆ ಅವತ್ತಿಂದ ಅವತ್ತಿಂದ ಹೆಂಗೋ ಹೊಂದಿಸ್ಕೋಬೋದು. ಫಸ್ಟು ನಿಮ್ಮದಾಗೆ ನಾವು ಒಬ್ರ ಬಗ್ಗೆ ತಲೆ ಕೆಡ್ಸ್ಕೊಂಡು ನಮ್ಮ ಕೆಲಸ ಆಯ್ತು ನಾವಾಯ್ತು ಇದ್ದರೆ ಎಲ್ಲ ತನಾಗಿ ತಾನ ಇರುತ್ತೆ. ನಮ್ಮ ಕೆಲಸನ ಮಾಡ್ಕೊಂಡು ಹೋಗ್ಬೇಕು ಫಸ್ಟು. ದುಡ್ಡು ಇದ್ದಾವೆ ದುಡ್ಡು ಇದ್ದಾವೆ, ಅದಕ್ಕೆ ಹಂಗೆ ಆಡ್ತಾರೆ ಬೆಂಗಳೂರಾಗ. ಈ ವರ್ಷ ಆಯ್ತಮ್ಮ, ಅವಳು ಏನು ಏನು ಮುಂದಕ್ಕೆ ಹಾಕಿಲ್ಲ ಹಿಂದಕ್ಕೆ ತೆಗ್ದಿಲ್ಲ, ಎಲ್ಲ ಒಂದಿಟ್ಟು ಇಕ್ಕೊಂಡವಳೆ. ಬೆಂಗ್ಳೂರಿಗೆ ಹೋಗಿ ಬಂದು ಒಂದಿಟ್ಟು ಇಟ ಒಟ ಒಡವೆ ಮಾಡಿಸ್ಕೊಂಡವಳೆ. ಅದಕ್ಕೆ ನಮ್ದೇನು ಒಡವೆ ಐತಿ ಅಂತ. ಹ್ಞೂ, ಒಡವೆ ಐತಿ ನಂದೇನು, ನಾನೇನಿಲ್ಲ ಒಡವೆ ನಾನು ಮಾಡ್ತೀನಿ ಅಂತ ಹೇಳ್ತಿದ್ಲು. ಹ್ಞೂ, ಏನು ಹಂಗೇನೆ ನೋಡ್ಬೇಕು, ಕೈ ಕಟ್ಕೊಂಡು ತಿಗ್ದಿಂದ ಕೈ ಕಟ್ಕೊಂಡು ಹಳೆ ಇದು ಮಾತಾಡ್ದಂಗೆ ಆಗುತ್ತೆ. ಹಾಂ, ಏಯಪ್ಪ ನೀನು ಕೆಲಸ ತಗೊಳ್ಳೋರು ಏಟ ದೊಡ್ಡ ಕೆಲಸ ತಗೊದ್ದಾರೆ ಅನ್ಕೋಬೇಕು, ಅಷ್ಟು ದೌಲತ್ತು ಅವಳ್ದು. ಅದರೆಲ್ಲ ವೀಕ್ಷಕರೇ, ನಮ್ಮ ಸೊಸೆ ಪಾಪ ಮನೆ ಒಳಗೆ ಕರೆದ್ಲು, ಆದರೆ ಹೋಗೋಕ್ಕೆ ನನಗೆ ಇಷ್ಟ ಇಲ್ಲ. ಯಾಕಂತಂದರೆ ಇನ್ನೂ ಸ್ವಲ್ಪ ದಿನ ನನಗೆ ಯಾಕೋ ಮನಸ್ಸು ಸರಿ ಇಲ್ಲ, ಅದಕ್ಕೆ ನಾನೇ ಹೋಗಲ್ಲ, ನಾನೇ ಬರಲ್ಲಮ್ಮ ಅಂತ ಹೇಳ್ಬಿಟ್ಟೆ. ನನ್ನ ಮಗ ಆಗಲಿ ನನ್ನ ಗಂಡ ಆಗಲಿ ಒಂದು ಮಾತನ್ನು ಕರೆದಿಲ್ಲ. ಅದಕ್ಕೆ ಇವಾಗ ಕರಿ ಅಂತ ಹೇಳವ್ರೆ, ಕರಿತಾ ಇದ್ದೀನಿ ಬಾರತ್ತೆ ಅಂತ ಕರೆದ್ಲು. ಅದಕ್ಕಿನ್ನ ಸ್ವಲ್ಪ ದಿನ ಬೇಡಮ್ಮ ಅಂತೇಳಿ, ನನಗೆ ಯಾಕೋ ಒಂಥರ ಮನಸ್ಸು ಸರಿ ಇಲ್ಲ, ಯಾಕೋ ಒಂಥರ ಬೇಜಾರು, ಒಂದ್ಸತಿ ಸಿಟ್ಟು ಬಂದಂಗೆ ಆಗುತ್ತೆ, ಈ ರೀತಿ ಆಗ್ತೈತೆ. ಅದಕ್ಕೋಸ್ಕರ ನಾನು ಒಂದೆರಡು ದಿನ ನೋಡೋಣ ಅಂತೇಳಿ ನಾನಂತೂ ಇವಾಗ ಹೋಗಿಲ್ಲ ಮನೆ ಒಳಕ್ಕೆ ಸದ್ಯಕ್ಕೆ. ಇವಾಗ ಕರೆದ್ಲು ಪಾಪ, ಕರೆಯೋದೇನ ನಾನು ಚೆನ್ನಾಗಿ ಇಟ್ಕೊಂಡು ಹೋಗ್ತೀನಿ. ನೋಡ್ತಾ ಇರಿ, ಏನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.